ನಮಸ್ತೆ ಸ್ನೇಹಿತರೆ, ಎ ಟು ಝೆಡ್ ಮನರಂಜನೆ ಚಾನೆಲ್ಗೆ ಸ್ವಾಗತ. ಎಲ್ಲರ ಹಾಗೆ ಉದ್ದ ಡೈಲಾಗ್ ಬಿಟ್ಟು ನಿಮ್ಮನ್ನು ಬೋರು ಹೊಡಿಸಲ್ಲ, ತಲೆಗೆ ಹುಳ ಬಿಡುವ ಹಾಸ್ಯ ಭರಿತ ಒಗಟುಗಳನ್ನು ಬಿಡಿಸೋಣ ಬನ್ನಿ. ಪ್ರಶ್ನೆ ಒಂದು, ಎಳೆದಷ್ಟು ಸಣ್ಣದಾಗುತ್ತಾ ಹೋಗುತ್ತೆ, ಏನದು? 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 ಓಡ್ಸಿ ಓಡ್ಸಿ ತಲೆ ಓಡ್ಸಿ. ಉತ್ತರ ಸಿಗರೇಟ್. ಏನು ಗೊತ್ತುಂಟಾ ಗಾಯ್ಸ್, ನಿಮಗೊಂದು ಬಿಟ್ಟಿ ಉಪದೇಶ ಕೊಡುತ್ತಿದ್ದೇನೆ. Smoking is injurious to health, ಮರಿಬೇಡಿ. ಪ್ರಶ್ನೆ ಎರಡು, ಗಂಡಸರಲ್ಲಿ ಬೇಗ ಬೆಳೆಯುತ್ತೆ, ಹೆಂಗಸರಲ್ಲಿ ಬೆಳೆಯಲ್ಲ, ಏನದು? ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು, ಆ ಐದು. ಕಾಲಾವಕಾಶ ಮುಗೀತು. ಉತ್ತರ ದಾಡಿ ಮೀಸೆ. ಮತ್ತೇನು? ಮೂರನೇ ಪ್ರಶ್ನೆ, ಚಿಕ್ಕ ಪ್ರಶ್ನೆ ಚೊಕ್ಕ ಪ್ರಶ್ನೆ, ತಿನ್ನಬಹುದಾದ ಕಲರ್ ಯಾವುದು? ಉತ್ತರ ಅದೇ ಕಣ್ರಿ, ಆರೆಂಜ್ ಕಲರ್. <laughs> ನಾಲ್ಕನೇ ಪ್ರಶ್ನೆ, ತಿನ್ನೋಕೆ ಅಂತ ತೆಗೆದುಕೊಳ್ಳುತ್ತೇವೆ, ಆದರೆ ತಿನ್ನಲ್ಲ, ಏನದು? ಓಡ್ಸಿ ತಲೆ ಓಡ್ಸಿ, ಬುದ್ಧಿ ಇರುವವರಿಗೆ ಉತ್ತರ ಹೊಳೆಯುತ್ತೆ. ಉತ್ತರ ಪ್ಲೇಟ್. ಐದನೇ ಪ್ರಶ್ನೆ, ಎರಡು ಬಾರಿ ಬಿಟ್ಟಿಯಾಗಿ ಸಿಕ್ಕಿರುತ್ತೆ, ಮೂರನೇ ಬಾರಿ ದುಡ್ಡು ಕೊಟ್ಟು ತೆಗೆದುಕೊಳ್ಳುತ್ತೇವೆ, ಏನದು? ಉತ್ತರ ಹಲ್ಲು. ಆರನೇ ಪ್ರಶ್ನೆ, ಗಂಡಸರ ಯಾವ ವಸ್ತುವಿನ ಮೇಲೆ ಹೆಂಗಸರು ಇಷ್ಟಪಟ್ಟು ಕುಳಿತು ಮಜಾ ಮಾಡುತ್ತಾರೆ? ಹಾಗೆ ಏನೆಲ್ಲ ಯೋಚನೆ ಮಾಡಬೇಡಿ, ನಾವು ತುಂಬಾ ಸುಸಂಸ್ಕೃತರು. ಇದೊಂದು ತಮಾಷೆಯ ಒಗಟು. ತಲೆ ಓಡಿಸಿ ಓಡಿಸಿ, ಉತ್ತರ ಗೊತ್ತಾಗುತ್ತೆ. ಉತ್ತರ ಟ್ರುಮ್ ಟ್ರುಮ್ ಬೈಕ್. ಏಳನೇ ಪ್ರಶ್ನೆ, ಧರಿಸಿಕೊಳ್ಳಲಾಗದ ಡ್ರೆಸ್ ಯಾವುದು? ಉತ್ತರ ಅಡ್ರೆಸ್. ಎಂಟನೇ ಪ್ರಶ್ನೆ, ತಿನ್ನಬಹುದಾದ ಟೇಬಲ್ ಯಾವುದು? ಉತ್ತರ ವೆಜಿಟೇಬಲ್. ಇದು ನಿಮ್ಮ ಸೊತ್ತು, ಆದರೆ ನಿಮಗಿಂತ ಜಾಸ್ತಿ ಬೇರೆಯವರು ಉಪಯೋಗಿಸುತ್ತಾರೆ, ಏನದು?
ಉತ್ತರ ನಿಮ್ಮ ಹೆಸರು. ಹತ್ತನೇ ಪ್ರಶ್ನೆ ಮತ್ತು ಕಡೆಯ ಪ್ರಶ್ನೆ. ಈ ಪ್ರಶ್ನೆ ಚಾಣಕ್ಯರಿಗಾಗಿ ಮಾತ್ರ. ಜೂನ್ನಲ್ಲಿ ಒಂದಿರುತ್ತೆ, ಏಪ್ರಿಲ್ ಮೇನಲ್ಲಿ ಇರಲ್ಲ, ನವೆಂಬರ್ನಲ್ಲಿ ಎರಡು ಇರುತ್ತೆ, ಏನದು? ಈ ಪ್ರಶ್ನೆಗೆ ಉತ್ತರ ತಿಳಿದಿದ್ದರೆ ಕಮೆಂಟ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.